ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್, ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಪಂಚ ಯೋಜನೆಗಳು ಉಚಿತವಾಗಿ ಕೊಡೋಕ್ಕೆ ತೀರ್ಮಾನಿಸಿತ್ತು. ಅದರಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್ ಪ್ರಮುಖವಾದಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸರ್ಕಾರ ಈ ಯೋಜನೆ ಕಾರ್ಯರೂಪಕ್ಕೆ ತಂದಿತ್ತು ಇದೇ ಮೊದಲಿಗೆ ನಮ್ಮ ಭಾರತ ದೇಶದಲ್ಲಿ ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ ತಿಂಗಳ ತಿಂಗಳ 2000 ರೂಪಾಯಿ ಹಣ ನಾವು ಕೊಡ್ತೀವಿ ಅಂತ ತಿಳಿಸಿದ್ರು. ಅದೇ ಥರ ಸರ್ಕಾರ ಅಧಿಕಾರಕ್ಕೆ ಬಂತು, ಮಹಿಳೆಯರ ಖಾತೆಗೆ 2,000 ರೂಪಾಯಿ ಹಣ ಜಮೆ ಮಾಡ್ಕೊಂಡು ಬರ್ತಾಯಿತ್ತು. ನೋಡಿ, ಇಲ್ಲಿ 2000 ರೂಪಾಯಿ ಬರುತ್ತೆ ಅಂತ ಮಹಿಳೆಯರು ಸಾಕಷ್ಟು ಕಡೆ ಸಂಘಗಳಲ್ಲಿ ದುಡ್ಡು ತಗೊಂಡು ಅದನ್ನ ಕಟ್ಟೋಕ್ಕೆ ಮೇಂಟೈನ್ ಮಾಡ್ತಾಯಿದ್ರು. ಮತ್ತು ಹಲವಾರು ಸುಮಾರು ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಆಗಲಿ, ಮತ್ತು ಇತ್ತೀಚಿನ ದಿನಗಳಲ್ಲಿ ಬೋರ್ವೆಲ್ ಕಳೆದ ಸನ್ನಿವೇಶನೂ ಇದೆ. ನಾಲ್ಕು ಜನ ಮಹಿಳೆಯರ ದುಡ್ಡೆಲ್ಲ ಸೇರಿಸ್ಕೊಂಡು ಬೋರ್ವೆಲ್ ಕೊಡಿಸಿರೋದು ಸಹ ಇತ್ತೀಚೆಗೆ ದಿನಗಳಿದ್ದಾವೆ. ಮತ್ತು ಸಾಕಷ್ಟು ಈ ಯೋಜನೆಗಳಿಂದ ಮಹಿಳೆಯರ ಖಾತೆ ಹಣ ಕೂಡಿಸ್ಕೊಂಡು ಏನಾರ ಒಂದು ತಾಳದಾಗಲಿ, ಎಜುಕೇಷನ್ಗೆ ಆಗಲಿ ಒಂದು ಅನುಕೂಲವಾದಂಥ ಈ ಸ್ಕೀಮು ಬರ್ತಾ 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 ಒಂದು 6 ತಿಂಗಳು ಕಂಟಿನ್ಯೂ ಕರೆಕ್ಟಾಗಿ ಆಗೋದು. ನಂತರ ಅದು 3 ತಿಂಗಳು ಹೋಯಿತು, 2 ತಿಂಗಳಿಗೆ ಹೋಯಿತು. ಈಗ ಸತತವಾಗಿ ಕಂಟಿನ್ಯೂಸ್ ಆಗಿ 3 ತಿಂಗಳಿಗೊಂದ್ಸರಿ, 4 ತಿಂಗಳಿಗೊಂದ್ಸರಿ ಈ ಥರ ಹಣ ಹಾಕೋಕ್ಕೆ ಬರ್ತಾಯಿದ್ದಾರೆ. ನೋಡಿ, ಇಲ್ಲಿ ಮಹಿಳೆಯರಿಗೆ ಕಂಟಿನ್ಯೂಸ್ ಹಣ ಹಾಕೊಂಬತ್ತಿದ್ದಾಗ ಸರ್ಕಾರ ನಮಗೆ ತಿಂಗಳ ತಿಂಗಳ 2000 ರೂಪಾಯಿ ಕೊಡುತ್ತೆ ಹಣ ಅಂತ ಹೇಳಿ ಸಾಕಷ್ಟು ಕಡೆ ಸಂಘದಲ್ಲಿ ಸಾಲಗಳು ತಗೊಂಡಿರ್ಬೋದು ಅಥವಾ ಎಜುಕೇಷನ್ಗೆ ಮಕ್ಕಳುಗಳಿಗೆ ಬುಕ್ ಏನೋ ಒಂದು ಅನುಕೂಲ ಆಗುವಂಥ ಒಂದು ಸ್ಕೀಮು ದುಡ್ಡು ಅದೇ ನೆಚ್ಕೊಂಡಿರೋ ಸರ್ಕಾರ ಈಗ 3 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ ಒಂದ್ಸರಿ ಹಾಕ್ದಾಗ ಈಗ ಏನು ಮಾಡಬೇಕಾಗುತ್ತೆ? ಇಲ್ಲ ಸರ್ಕಾರ ಯೋಜನೆ ನಾವು ಕೊಡಲ್ಲ ಅಂತ ನಿಲ್ಲಿಸಿದ್ರೆ ಅದೊಂದು ಸಪಟ್ಟಿ, ಈಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಡನ್ಲಿ 3 ತಿಂಗಳಿಗೊಂದ್ಸರಿ, 4 ತಿಂಗಳಿಗೊಂದ್ಸರಿ ಸರ್ಕಾರ ಹಣ ಹಾಕೊಂಡ್ಬರ್ತಾಯಿದೆ ಫ್ರೆಂಡ್. 3 ತಿಂಗಳಿಗೆ 2 ಕಂತು ಹಾಕ್ಬೋದು, 3 ಕಂತು ಹಾಕ್ಬೋದು. ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರವರು ತಿಳಿಸಿರೋ ಪ್ರಕಾರ ನಾವು ಮೇ ತಿಂಗಳಲ್ಲಿ ಹಾಕ್ತೀವಿ ಅಂತಂದರು. ಮೇ ತಿಂಗಳಿಗೆ ಹತ್ತತ್ರ ಆಗಲೇ 16ನೇ ತಾರೀಕು ಹತ್ತತ್ರ ಬಂದಿದೆ. ಇನ್ಯಾವಾಗ ಹಾಕ್ತಾರೆ ಸರ್ಕಾರ? 3 ತಿಂಗಳು ಅಮೌಂಟು ಬರಬೇಕು. ಬಟ್ ಇಲ್ಲಿ ಏನಪ್ಪ ಅಂತ ಅಂದರೆ, ಇಲ್ಲಿ ಮಹಿಳೆಯರಿಗೆ ಸರ್ಕಾರ ಮೇಲೆ ಒಂಥರ ದ್ವೇಷ. ಈಗ ಒಂದು ಹಳ್ಳಿಗೆ ನಾವು ಹೋದರು, ಹಳ್ಳಿ ಸೈಡಲ್ಲೇ ಇರೋದು, ಹಳ್ಳಿ ಸೈಡಲ್ಲಿ ಹೋದರೆ ಗೃಹಲಕ್ಷ್ಮಿದು ಹಣ ಹಾಕೋರೆ ಅಂತ ಒಬ್ಬರು ಕೇಳ್ತಾರೆ, ಒಬ್ಬರು ಸಿದ್ದರಾಮಣ್ಣ ಹಣ ಹಾಕೋರು ಅಂತ ಕೇಳ್ತಾರೆ. ಇಲ್ಲಿ ಹೆಸರು ಸಿದ್ದರಾಮಯ್ಯಿಂದ ಜಾಸ್ತಿ ಬರೋದು. ಸಿದ್ದರಾಮಣ್ಣ ಅವರು ಹಣ ಕಳ್ಸೋರ ಅಂತ ಕೇಳ್ತಾರೆ, ಇನ್ನೊಂದು ಕಡೆಗೆ 2000 ರೂಪಾಯಿ ಅಮೌಂಟ್ ಬಂದಿದೆ ಅಂತ ಕೇಳ್ತಾರೆ. ಈ ಥರ ವಿಚಿತ್ರವಾಗಿ ಇಲ್ಲಿ ಆದಷ್ಟು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಸರೇ ಇಲ್ಲಿ ಜಾಸ್ತಿ ಬರುತ್ತೆ. ಇಲ್ಲಿ ಸಿದ್ದರಾಮಯ್ಯವ್ರು ದುಡ್ಡು ಹಾಕ್ತಾರೆ 2000 ರೂಪಾಯಿ ಇಂಥ ಬಂದಾಗ ಸರ್ಕಾರ ಇದ್ರ ಬಗ್ಗೆ ಯೋಜನೆಗಳ ಬಗ್ಗೆ ಸಾಕಷ್ಟು ತಿಂಗಳ ತಿಂಗಳ ಒಂದು ಡೇಟ್ ಫಿಕ್ಸ್ ಮಾಡಿ, 2 ದಿನ ಲೇಟ್ ಆಗ್ಬೋದು, 3 ದಿನ ಲೇಟ್ ಆಗ್ಬೋದು, 3 ತಿಂಗಳುಗಟ್ಟಲೆ ಲೇಟ್ ಮಾಡ್ಕೊಂಡ್ರೆ ಈ ಯೋಜನೆಗೆ ಒಂದು ಇದಿಲ್ಲ. ಯಾಕಂದರೆ ಪ್ರತಿಯೊಂದು ಯೋಜನೆಗಳಲ್ಲಿ ಕರೆಕ್ಟಾಗಿ ಬರ್ತಾಯಿದೆ. ಎಕ್ಸಾಂಪಲು ಭಾಗ್ಯಜ್ಯೋತಿ ಆಗಿರ್ಬೋದು, ಅಥವಾ ಬಸ್ಸಿನ ಫ್ರೀ ವ್ಯವಸ್ಥೆ ಆಗಿರ್ಬೋದು, ವಿದ್ಯಾರ್ಥಿಗಳು ಉದ್ಯೋಗ ಯಾವುದೋ ಎಲ್ಲ ಪ್ರತಿಯೊಂದು ಯೋಜನೆಗಳು ಉಚಿತ. ನೀವು ಏನು ಹೇಳಿದ್ರೆ ಆ ಯೋಜನೆ ಕರೆಕ್ಟಾಗಿ ಬರ್ತಾಯಿದೆ. ಆದರೆ ಈ ಸ್ಕೀಮು ಪ್ರಮುಖವಾದಂಥ ಸ್ಕೀಮೇ ನೀವು ಸರಿಯಾಗಿ ಸರ್ಕಾರದಲ್ಲಿ ಕೊಡ್ತಾಯಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹೇಳ್ತಾರೆ, ನಾವು ಉಚಿತವಾಗಿ ಹಣ ಇಷ್ಟು ಅದೆಷ್ಟು 52,000 ಕೋಟಿ ನಾನು ತಂದು ಮಾಡ್ತಿದ್ದೀವಿ, ಇದು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಸಮಸ್ಯೆ ಇಲ್ಲ ಅಂದಾಗ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ಯಾಕೆ ಆಗ್ತಾಯಿಲ್ಲ ತಿಂಗಳ ತಿಂಗಳ? ಇದು ಜನ ಮಹಿಳೆಯರು ಕೇಳ್ತಿರುವಂಥ ಪ್ರಶ್ನೆಗಳಾಗ್ತಾಯಿದೆ. ನಮಗೆ ಸರ್ಕಾರ ತಿಳಿಸಿದ್ದು 2-2 ಸಾವಿರ ರೂಪಾಯಿ ಹಾಕೊಂಡು ಬರ್ತಾಯಿಲ್ಲ. ಇತ್ತೀಚಿನ ದಿನಗಳಲ್ಲಿ ಭಾರಿ ಲೇಟ್ ಮಾಡ್ತಾಯಿದ್ದಾರೆ. ನಾವೇನೇನು ಹಚ್ಕೊಂಡ್ರೆ ವಯಸ್ಸಾದವರಂತೂ ನಿಜರು ಹಳ್ಳಿ ಸೈಡಲ್ಲಿ ಈಗ ಎಕ್ಸಾಂಪಲ್ ಅವ್ರು ಕೆಲಸ ಮಾಡಲ್ಲ. ವಯಸ್ಸಾದವರು ಒಂದು 50 ವರ್ಷ 60 ವರ್ಷ ಆದಮೇಲೆ ಮನೇಲೇ ಇರ್ತಾರೆ. ಅವ್ರು ನೋಡೋದೇ ಅವರು ಪೆನ್ಷನ್ ದುಡ್ಡು, ಈ ಸ್ಕೀಮ್ ದುಡ್ಡು, ಗೃಹಲಕ್ಷ್ಮಿ ಯೋಜನೆ ದುಡ್ಡು, ಈ ದುಡ್ಡೇ ಅವ್ರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಊಟಕ್ಕೆ ಆಗಿರ್ಬೋದು, ಒಂದು ಅವರು ವಯಸ್ಸಾದವರು ಒಂದು ಮೆಡಿಸನ್ಗೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆ ಇದು ಅನುಕೂಲವಾಗುವಂಥ ಯೋಜನೆ. ದಯವಿಟ್ಟು ಇದು ಸರ್ಕಾರದವರು ಆದಷ್ಟು ಈ 3 ತಿಂಗಳು ಸರಿ, 4 ತಿಂಗಳಿಗೆ ಸರಿ, 3 ತಿಂಗಳು 4 ತಿಂಗಳಾದಮೇಲೆ 2 ಕಂತು ಹಾಕೋದು, 1 ಕಂತು ಹಾಕೋದು, ಈ ಸರ್ಕಾರ ಬೇಡ. ದಯವಿಟ್ಟು ಏನು ತಿಂಗಳ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆ ಹಾಕಿ ಅವ್ರ ಮಹಿಳೆಯರಿಗೆ ಅನುಕೂಲವಾದಂಥ ಸ್ಕೀಮು ಅದು ಯಶಸ್ವಿಗೊಳಿಸಿ, 3 ತಿಂಗಳಿಗೆ ಹಾಕೊಂಡು ತಿರ್ಗಾ ದ್ವೇಷ ಥರ ಈ ಮಹಿಳೆಯರಿಗೆ ಮಾಡ್ಕೊಬೇಡ್ರಿ. ಯೋಜನೆ ನೀವು ಕರೆಕ್ಟಾಗಿ ಸರ್ಕಾರದವರು ಉತ್ತಮವಾದ ಯೋಜನೆ ಮಾಡ್ತಾಯಿದ್ದೀರ, ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ. ಈ ಯೋಜನೆ ತಿಂಗಳ ತಿಂಗಳ ಒಂದು ದಿನಾಂಕ ಫಿಕ್ಸ್ ಮಾಡಿ. ಹೇಳಿದರು ಸ್ಟಾರ್ಟಿಂಗ್ 15ರ ಮೇಲೆ ನಾವು ಹಾಕ್ತೀವಿ ಅಂತ. ಬಟ್ ಇಲ್ಲಿ ಮೇ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಯಾವುದೇ ಕಾರಣ ಇದುವರೆಗೂ ಸರೌಂಡಿಂಗ್ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದ್ರು ನಾವು ಮೇ ತಿಂಗಳ ನಾವು ಗೃಹಲಕ್ಷ್ಮಿ ಹಣ ಹಾಕ್ತೀವಿ ಅಂತ. ಇನ್ನು 16 ಆದರೆ ಇಲ್ಲಿ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಸರ್ಕಾರದವರು ಆದಷ್ಟು ತಿಂಗಳ ತಿಂಗಳ ಹಾಕೋಕ್ಕೆ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಈ ಸ್ಕೀಮ್ ಬಗ್ಗೆ. ಯಾಕೆಂದರೆ ಪ್ರತಿಯೊಂದು ವಯಸ್ಸಾದವರಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಅಂದರೆ ವಿದ್ಯಾರ್ಥಿ ಓದಿಸೋದ್ರಿಂದ ಹಿಡಿದು ಬೋರ್ವೆಲ್ ಕೊರೆಸೋದ್ರಿಂದ ಹಿಡಿದು ಆ ಊಟಕ್ಕಿಂದ ಹಿಡಿದು ಪ್ರತಿಯೊಂದು ಅನುಕೂಲವಾದಂಥ ಸ್ಕೀಮ್ ಇದು. ಈ ಸ್ಕೀಮ್ನ ಆದಷ್ಟು ಪೆನ್ಷನ್ ರೂಪದಲ್ಲಿ ಏನು ತಿಂಗಳ ತಿಂಗಳ ನೀವು ಪೆನ್ಷನ್ ಕೊಡ್ತೀರ ಅದೇ ರೂಪದಲ್ಲಿ ತಿಂಗಳ ತಿಂಗಳ ಹಣ ದಯವಿಟ್ಟು ಹಾಕಿ ಅಂತ ಹೇಳ್ತಾ ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ ನಾವು ಸಹ. ಮತ್ತು ಮಹಿಳೆಯರು ಸಹ ಆದಷ್ಟು ಎಲ್ಲ ಹಳ್ಳಿ ಕಡೆ, ಯಾಕೆಂದರೆ ನಾನು ಹಳ್ಳಿ ಕಡೆ ತಿರ್ಗೋದು ಜಾಸ್ತಿ.